ಸುಮ್ಮನೆ ಬಂದು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಜೀಪ್ ಹತ್ಕೊಬಾ, ಜೀಪ್ ಹತ್ಕೊಬಾ. ಅಲ್ಲ, ನಾನು ನಾವು ದುಡ್ದು ಮಾಡ್ಕೊಂಡಿರೋದಕ್ಕೆ ನೀವು ಅದನ್ನೆಲ್ಲ ಏನು ನನ್ನ ನನ್ನ ಆಸ್ತಿ ಎಲ್ಲ ಎನ್ಕ್ವೈರಿ ಮಾಡೋ ಅಂಥದ್ದೇನಿಲ್ಲ. ನನ್ನ ಆಸ್ತಿ ಬಗ್ಗೆ ನೀವು ಕೇಳೋ ಅಂಥದ್ದೇನಿಲ್ಲ. ನಾವು ದುಡ್ದು ಮಾಡ್ಕೊಂಡಿರೋದು, ಕಷ್ಟಪಟ್ಟು ದುಡ್ದಿದ್ದೀವಿ ನಾವು. ಹ್ಞೂ, ಕಷ್ಟಪಟ್ಟು ದುಡ್ದಿದ್ದೀವಿ. ಕಷ್ಟಪಟ್ಟು ದುಡ್ದಿರೋಳು ಒಂದು ದಿವಸಕ್ಕೆ ಎಷ್ಟು ದುಡ್ದೆ, ಎಷ್ಟು ಆದಾಯ ಬಂತು, ಅದನ್ನೆಲ್ಲ ನನಗೆ ತೋರಿಸು. ಎಲ್ಲಿಂದ ಬಂತು ಅಂತ ಹೇಳಿ ನೀನು, ಎಲ್ಲಿಂದ ಬಂತು ಅಂತ ಹೇಳಿ. ಸುಮ್ಮನೆ ನೀನು ಯಾವ ಕಡೆಯಿಂದ ಆದಾಯ ಬಂದರೂ ಇಷ್ಟು ಆದಾಯ ಬರೋದಿಲ್ಲ ಅನ್ನೋದು ನನಗೆ ನಮಗೆ ಗೊತ್ತಿದೆ. ಸುಮ್ಮನೆ ಮಾತಾಡಬೇಡ. ನಿನಗೆ ನಮಗೆಲ್ಲ ಡೀಟೇಲ್ಸ್ ನಾವು ತಿಳ್ಕೊಂಡೇ ಬಂದಿರೋದು. ನಿನಗೆ ಇಲ್ಲೋಡು, ಏನು ಆಸ್ತಿ ಸಿಗೋದಿಲ್ಲ, ಎಲ್ಲ ಸರ್ಕಾರ ವಶಪಡಿಸ್ಕೊಳ್ಳುತ್ತೆ.
ಯಾಕಪ್ಪ ಯಾಕೆ ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ? ಅಲ್ಲ, ನಿಮ್ಮಮ್ಮನ ಅರೆಸ್ಟ್ ಮಾಡ್ತೀವಿ ಅಂತ ಬಂದವ್ರು ನೋಡಪ್ಪ. ಹ್ಞೂ, ನಿನಗೆ ನಿಧಿ ಸಿಕ್ಕೈತೆ ಅಂತ. ಇಲ್ಲ ಮೇಡಮ್ರೇ, ಅವಳಿಗೆ ಯಾಕೆ ಸಿಗುತ್ತೆ ನಿಧಿ? ಹಾಂ, ಎಲ್ಲರಿಗೂ ಸಿಗಂಗಿದ್ರೆ ಇನ್ಯಾಕೆ ಮೊದಲೇ ಯಾವ ಕಾಲದಾಗೋ ಸಿಗೋದಂತೆ. ಇವಾಗೆಲ್ಲ ಇವಾಗಿನ ಕಾಲದಾಗ ಎಲ್ಲಿ ಸಿಗುತ್ತೆ? ಹಾಂ, ನೀವು ಸುಮ್ಮನೆ ಈ ರೀತಿ ಎಲ್ಲ ನಾನು ನಮ್ಮ ಹೆಂಡತಿ ಬಗ್ಗೆ ಸುಮ್ಮ ಸುಮ್ಮನೆ ಹೇಳಿಕೆ ಮಾತು ಕೇಳಿ ಮಾತಾಡಬೇಡಿ. ಹಾಂ, ಸುಮ್ಮನೆ ಹೇಳಿಕೆ ಮಾತು ಏನೋ ಹೇಳಿರ್ತಾರೆ.
ನೋಡಿ, ನಿಮ್ಮ ಮಗಳೇ ಹೇಳಿಕೆ ಕೊಟ್ಟಿದ್ದಾಳೆ. ನಿಮ್ಮ ಮಗಳೇ ಹೇಳಿದ್ದು ಈ ವಿಷಯ ಗೊತ್ತೇ ಇರಲಿಲ್ಲ ನಮಗೆ. ನಮ್ಮ ಅಮ್ಮನಿಗೆ ನಿಧಿ ಸಿಕ್ಕಿದೆ ಅಂತ ಹೇಳಿ ನಿನ್ನ ಮಗಳೇ ಬಾಯ್ ಬಿಟ್ಟಿದ್ದು. ಅಯ್ಯೋ, ನೀವು ಒಡೆಯ ಇದಕ್ಕೆ ಅವಳು ಬಾಯ್ ಬಿಟ್ಟಿರ್ತಾಳೆ ನಾನು. ಹ್ಞೂ, ನೀವು ಒಡೆಯ ಇದಕ್ಕೆ ಏಟಿಗೆನೆ ಹಂಗೆ ಏನಾನ ಹೇಳಿರ್ತಾಳೆ. ಹ್ಞೂ, ಹುಡುಕಿದ್ರಿ ತಾನೆ, ಮನೆನೆಲ್ಲ ಹುಡುಕಿದ್ರಿ ತಾನೆ, ಎಲ್ಲಾದರೂ ಸಿಕ್ತಾ? ಹುಡುಕಿ, ಏನಾದರೂ ಸಿಕ್ಕಿದ್ರೆ, ಪ್ರೂಫ್ ಏನಾದರೂ ಸಿಕ್ಕಿದ್ರೆ ಮಾತ್ರ ನನ್ನ ಅರೆಸ್ಟ್ ಮಾಡಿ. ನೀವು ಮನೆನೆಲ್ಲ ಹುಡುಕಿ, ಏನು ಸಾಕ್ಷಿ ಆಧಾರ ಇಲ್ದಲೆ ಹೆಂಗೆ ಹುಡುಕ್ತೀರಾ? ಹೆಂಗೆ ನನ್ನ ಅರೆಸ್ಟ್ ಮಾಡ್ತೀರಾ ನೀವು? ಹೆಂಗೆ ಅರೆಸ್ಟ್ ಮಾಡ್ತೀರಾ ಏನೋ ಸಾಕ್ಷಿ ಆಧಾರ ಇಲ್ದಲೆ? ಹುಡುಕ್ತೀವಿ. ಅಯ್ಯೋ, ನೀನು ಎಲ್ಲೆಲ್ಲೋ ಬಚ್ಚಿಟ್ಟಿರೋದೆಲ್ಲ ಹುಡುಕಿದೀವಿ ಅಂದಮೇಲೆ ನೀನು ಬಚ್ಚಿಟ್ಟಿರೋದು ಹುಡ್ಕೋದೇನು ದೊಡ್ಡದಲ್ಲ. ಹ್ಞೂ, ಮನ್ಸು ಮಾಡಿದ್ರೆ ಈಗ ಈಗ ಕರೆಸ್ಬಿಟ್ಟು ಈಗಿಂದ ಈಗಲೇ ಹುಡುಕಿಸ್ತೀವಿ. ಹ್ಞೂ, ನಿಮ್ಮ ಮನೆ ಎಲ್ಲ ಚೆಕಿಂಗ್ ಮಾಡಿಸ್ತೀನಿ ಈಗಲೇ. ನಿನ್ನ ಅರೆಸ್ಟ್ ಮಾಡಿಬಿಟ್ಟು ಚೆಕಿಂಗ್ ಮಾಡಿಸ್ತೀನಿ. ಮಾಡಿಸಿ, ಈಗಲೇ ಮಾಡಿಸಿ ಮಾಡಿಸಿ ಆಮೇಲೆ ಏನಾದರೂ ಸಿಕ್ಕಿದ್ರೆ ಮಾತ್ರ ನನ್ನ ಅರೆಸ್ಟ್ ಮಾಡಿ. ನೀವೇನೋ ಸಿಗ್ದಲೆ ನನ್ನ ಅರೆಸ್ಟ್ ಮಾಡೋ ಆಗಿಲ್ಲ. ನಿಧಿ ಸಿಕ್ಕೈತೆ ಅಂತ ಯಾವ ಆಧಾರದ ಮೇಲೆ ಮಾಡ್ತಾ ಇದ್ರೆ ನಾನು ಕಂಪ್ಲೇಂಟ್ ಮಾಡ್ತೀನಿ. ಹ್ಞೂ, ನಾನು ಫೋನ್ ಮಾಡ್ತೀನಿ ಮೇಘಲ ಅಧಿಕಾರಿಗಳಿಗೆ. ಯಾವ ಆಧಾರ ಇಲ್ದಲೆ ನನಗೆ ಹೆಂಗೆ ಮಾಡ್ತೀರಾ? ಹುಡುಕಿ, ಫಸ್ಟ್ ಹುಡುಕಿಸಿ, ಆಮೇಲೆ ನೀವು ಅರೆಸ್ಟ್ ಮಾಡಿ ನನ್ನ.
ಸರಿ ಆಯ್ತು ಮೇಡಮ್, ಹಾಗೆ ಮಾಡಿ. ಹ್ಞೂ, ಮನೆನೆಲ್ಲ ನಾವು ಹುಡುಕ್ಸಿ. ಹ್ಞೂ, ಫೋನ್ ಮಾಡೋಣ. ಈ ಒಂದಿಬ್ಬರಿಗೆ ಫೋನ್ ಮಾಡಿಬಿಟ್ಟು ಇಲ್ಲಿ ಎಲ್ಲ ಚೆಕಿಂಗ್ ಮಾಡಿಸ್ತೀನಿ, ಫೋನ್ ಮಾಡಿಸ್ತೀನಿ ಮೇಡಮ್ ಇವಾಗ.
ಮಾಡಿಸಿ ಸರ್, ಮಾಡಿಸಿ. ಇಷ್ಟೊಂದೆಲ್ಲ ಹಾರಾಡ್ತಾ ಇದ್ದಾರೆ ಅಂದಮೇಲೆ ಚೆಕಿಂಗ್ ಮಾಡಿಸಿ, ಸಿಗೆ ಬಿದ್ದ ಮೇಲೇ ಇವ್ರಿಗೆ ನಾವು ಬೇಕಾದರೆ ಅರೆಸ್ಟ್ ಮಾಡೋಕ್ಕಾಗುತ್ತೆ. ಹ್ಞೂ, ಏನೈತೆ, ಏನಕ್ಕೆ ನಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾರಲ್ಲ, ನೋಡೋಣ. ಹ್ಞೂ, ಎಲ್ಲ ಹುಡುಕಿಸ್ಬಿಟ್ಟು ಸಿಗ್ತಾರೇನೋ ನೋಡೋಣ. ಹ್ಞೂ, ನೋಡೋಣ ತಡೀರಿ ಸರ್. ಹ್ಞೂ, ಎಲ್ಲ ಎನ್ಕ್ವೈರಿ ಮಾಡ್ಸೋಣ. ಈಗಿಂದ ಈಗಲೇ ಎಲ್ಲ ಮನೆನೆಲ್ಲ ಹುಡುಕಿಸ್ತೀನಿ.
ಮನೆ ಎಲ್ಲ ಹುಡುಕ್ಸಿರಿ. ಏನೋ ನಾವು ಇಕ್ಕೊಂಡಿರ್ತೀವಪ್ಪ, ನಮ್ಮಮ್ಮ ಇಂಥ ದೊಡ್ಡ ಅವನ್ನೆಲ್ಲ ನೀವು ಅದು ಹೆಂಗೆ ಇದು ಮಾಡ್ತೀರಾ? ಸುಮ್ಮನಿರು ಇವನೇ ಪ್ರತಿ, ನಾವೆಲ್ಲ ಮಾತಾಡ್ತೀವಿ, ಸುಮ್ಮನಿರು. ಹುಡುಕಿಸ್ರಿ ಹುಡುಕಿಸ್ರಿ, ಮನೆ ಒಳಗೆ ಏನಿದ್ರೂ ಬೇಕಾದರೆ ನೀವು ತಗೊಂಡೋಗ್ಬಿಡಿ, ಎಲ್ಲಿದ್ರೂ ತೊಗೊಂಡೋಗಿ. ಹ್ಞೂ.
ಅಯ್ಯೋ, ಇಲ್ಲೋಡಿ, ನೀವು ತಿಳ್ಕೊಂಡಿರ್ಬೋದು ಆಗೋದಿಲ್ಲ, ನಾವೆಲ್ಲಾದ್ರೂ ಬಚ್ಚಿಟ್ರೆ ಇವ್ರಿಗೆ ಸಿಗೋದಿಲ್ಲ ಅಂತೇಳಿ ನೀವೆಲ್ಲ ತಿಳ್ಕೊಂಡಿರ್ಬೋದು. ಆದರೆ ಇವಾಗ ಇಲ್ಲೋಡು, ಗೋಡೆ ಒಳಗಡೆ, ಬಾತ್ರೂಮ್ ಗೋಡೆ ಒಳ ಗೋಡೆ ಒಳಗಡೆ ಬಚ್ಚಿಟ್ಟಿದ್ನ ಎಲ್ಲಾನ ಕಂಡಿಡ್ದವ್ರೆ. ಏನು ದೊಡ್ಡದಲ್ಲ. ಹ್ಞೂ, ನೀವು ಎಲ್ಲಿ ಇಕ್ಕಿರೋದೇ ಅದನ್ನು ಕಂಡುಹಿಡಿಯೋದು ದೊಡ್ಡದಲ್ಲ. ನೀವು ತಿಳ್ಕೊಂಡಿರ್ಬೋದು ಆಗಲ್ಲ ಇವ್ರ ಕೈಲಿ ಅಂತ ಹೇಳಿ ನೀವು ತಿಳ್ಕೊಂಡಿರ್ಬೋದು.
ಆದರೆ ಅದು ಏನು ಕೆಲಸ ಶುರು ಮಾಡ್ಬೇಕದನ್ನು ಮಾಡೇ ಮಾಡ್ತೀವಿ, ಸಿಗೆ ಬಿದ್ದೇ ಬೀಳ್ತೀಯ. ಹ್ಞೂ ಈಗ ಸಿಗೆ ಬಿದ್ದರೆ ಏನಾಯ್ತು, ಹುಡುಕುಸ್ರಿ ಮನೆಗೆಲ್ಲ. ನಾನು ನಾನು ಅದನ್ನೇ ಹೇಳ್ತಾ ಇರೋದು, ಹುಡುಕುಸ್ರಿ. ನಿಮ್ಗೆ ಅಷ್ಟೊಂದು ಇದು ಇದೆಯಾ, ಹುಡುಕುಸ್ರಿ. ಹುಡುಕ್ಸ್ಬಿಟ್ಟು ಆಮೇಲೆ ನೀವು ಬೇರೆ ಮಿಕ್ಕಿದ್ದೆಲ್ಲ ನೋಡ್ಕೊಳ್ಳಿ. ಹ್ಞೂ ಹುಡುಕ್ಸಿ, ಏನಾದರೂ ಸಿಕ್ಕಿದ್ರೆ ನಾನೇ ರೆಡಿ, ನಾನೇ ಬರೋಕ್ಕೆ. ಹ್ಞೂ ಏನು ಸಾಕ್ಷಿ ಆಧಾರ ಇಲ್ಲದ ಹೆಂಗೆ ಅರೆಸ್ಟ್ ಮಾಡ್ತೀರಂತ ನಾನು ಕೇಳ್ತೀನಿ. ನಿಮ್ಮದು ತಪ್ಪು ತಾನೇ, ಕಾನೂನು ಪ್ರಕಾರ ಏನು ಸಾಕ್ಷಿ ಇಲ್ದಲೆ ಅದು ಹೆಂಗೆ ಅರೆಸ್ಟ್ ಮಾಡ್ತಾ ಇದ್ದೀರಾ ನೀವು ನನಗೆ? ಹಾಂ, ಎಲ್ಲ ಹುಡುಗ ಊರಾಗೆಲ್ಲ ನಿಂತ್ಕೊಂಡು ನೋಡಲಿ ಅಂತಲ್ಲ. ಇವಾಗಲೇ ನೋಡ್ರಿ, ನಮ್ಮ ಎಲ್ಲನ ಅಕ್ಕಪಕ್ಕದಗಳವರೆಲ್ಲ ಹೆಂಗೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನನ್ನ ಮೇಲೆ ಹಿಂಗೆ ಕಣ್ಣಿತ್ತು, ಅಯ್ಯೋ ಮನೆ ಕಟ್ಟಿದ್ಲು ಚೆನ್ನಾಗಾದ್ಲು ಅನ್ನೋ ಹೊಟ್ಟೆ ಊರಿಗೆ ಏನು ಬೇಕಾದ್ರೂ ಮಾಡ್ತಾಯಿದ್ರು ಜನ ಅಂತ ಜನ ಅಂಥವ್ರಿದ್ರೆ ನೀವು ಹಿಂಗೆ ಮಾಡ್ತಾ ಇದ್ದೀರಲ್ಲ ಮೇಡಮ್. ಹ್ಞೂ ಹುಡುಕಿಸ್ರಿ, ಹುಡುಕ್ಸಿ ಆಮೇಲೆ ನೀವು ನನ್ನ ಅರೆಸ್ಟ್ ಮಾಡಿ. ಸರಿ ಆಯಿತು ಸರ್, ಮನೆಯೆಲ್ಲನ ಹ್ಞೂ ಚೆಕಿಂಗ್ ಮಾಡಿಸಿ ಸರ್. ಹ್ಞೂ ಪ್ಲೀಸ್ ಬೇಗ ಬೇಗ ಎಲ್ಲ ಚೆಕಿಂಗ್ ಆಗಿಬಿಡ್ಬೇಕು. ಬರ್ತಾರೆ ಇವಾಗ, ಜೀಪ್ ಬರುತ್ತೆ, ಎಲ್ಲ ಚೆಕಿಂಗ್ ಮಾಡಿಸ್ತೀವಿ. ಹ್ಞೂ ಸಿಗೆ ಬೀಳಬೇಕು ಆವಾಗಿರೋದು. ಹ್ಞೂ ಅವಾಗ ಮಾತಾಡ್ತೀನಿ. ಆಯ್ತು, ಅವಾಗ ಮಾತಾಡ್ರಿ. ಸಿಗೆ ಬಿದ್ದಾಗ ಅರೆಸ್ಟ್ ಮಾಡ್ರಿ, ನಾನು ಬೇಡ ಅಂತ ಹೇಳಲ್ಲ. ಹ್ಞೂ ಚೆಕಿಂಗ್ ಮಾಡ್ರಿ ಮನೆಯೆಲ್ಲ. ಅವರು ಬಂದಿದ್ರಲ್ಲ, ಹ್ಞೂ ಅವರು ಎಲ್ಲನ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದು ನಮ್ಮ ಮನೆಯೆಲ್ಲ ಚೆಕಿಂಗ್ ಮಾಡಿದ್ದಾರೆ. ಏನೂ ಸಿಕ್ಕಿಲ್ಲ ಅಂತ ಅವರೇ ಹೇಳಿದ್ಮೇಲೆ ಹೇಳಿದ ಮೇಲೂ ನೀವು ನನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀರಾ, ನಿಧಿ ಸಿಕ್ಕೈತೆ ಅಂತೇಳಿ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀರಾ ಅಂತಂದರೆ ನಿಮ್ಗೆ ಎಷ್ಟಿರಬೇಡ? ಹಾಂ, ಯಾಕೆ ಅರೆಸ್ಟ್ ಮಾಡ್ಬೇಕು? ನಮಗೆ ಏನಿದೆ ಸಾಕ್ಷಿ, ನಮಗೆ ನಿಧಿ ಸಿಕ್ಕಿದೆ ಅಂತ ಜನ ಸಾವಿರ ಹೇಳ್ತಾರಪ್ಪ. ನಾನೇ ಹೇಳ್ಬೋದು ನಿಮಗೂ ಸಿಕ್ಕಿದೆ ನಿಧಿ, ನೀವು ಗೌರ್ಮೆಂಟ್ಗೆ ಒಪ್ಪಿಸ್ತಲೇ, ನೀವು ಕಾನೂನು ಪ್ರಕಾರನ ಇವಾಗ ನೀವು ತಪ್ಪು ಮಾಡ್ತಾ ಇದ್ದೀರಾ, ನೀವು ಗೌರ್ಮೆಂಟ್ ಕೆಲಸದಾಗಿದ್ದು ನಿಮಗೂ ನಿಧಿ ಸಿಕ್ಕೈತೆ ಅಂತ ನಾನು ಹೇಳ್ಬೋದಲ್ಲ. ಹಾಂ, ನಾನು ಹೇಳ್ಬೋದಲ್ಲ, ನಾನು ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಡ್ಬೋದಲ್ಲ. ಹಾಂ, ಹಂಗೆ ಹೇಳಿದ್ರೆ ನಿಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ನಾವು ದುಡಿದು ಮಾಡ್ಕೊಂಡಿರೋದು, ನಾವು ಕಷ್ಟಪಟ್ಟು ದುಡಿದೀವಿ. ಸರಿ ಆಯಿತು, ಯಾರು ಕಷ್ಟಪಟ್ಟು ದುಡಿದಿದ್ದಾರೆ ಅಂತ ಗೊತ್ತಾಗುತ್ತೆ. ಒಂದು ಐದು ನಿಮಿಷ ಇರು. ಹ್ಞೂ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಸ್ತೀವಿ ಸರ್. ಎಲ್ಲ ಒಂದು ಕಡೆಯಿಂದ ಚೆಕ್ ಆಗಬೇಕು. ಎಲ್ಲ ಚೆಕಿಂಗ್ ಮಿಷಿನ್ ತಗೊಂಬನ್ನಿ, ಎಲ್ಲ ಚೆಕ್ ಮಾಡಿಬಿಡೋಣ.
ಮಾಡ್ರಿ ಅದಕ್ಕೇನಂತೆ. ಹ್ಞೂ ಮಾಡಿರಿ, ನಮ್ಮದೇನೇನೇನಿಲ್ಲ. ಹ್ಞೂ ಮಾಡಿರಿ, ಎಲ್ಲೇ ಹತ್ತು ನಮ್ಮ ಮನೆಯಾಗ ಏನಾನ ಸಿಕ್ಕಿಬಿಟ್ರೆ ನಾವು ಕೇಳಿದ್ದು ಕೊಡ್ತೀವಿ. ಹ್ಞೂ ಹುಡುಕು ಹುಡುಕ್ರಿ ನಮ್ಮ ಮನೆಯಾಗೆಲ್ಲಾನ.
ನಮ್ಮ ಗ್ರೂಪ್ ಎಲ್ಲ ಕರೆಸ್ಬಿಟ್ಟು ಈಗಲೇ ಚೆಕಿಂಗ್ ಮಾಡಿಸ್ತೀನಿ. ಸಿಗೆ ಬೀಳಬೇಕು. ನೀ ಎಫ್ ಐ ಆರ್ ಹಾಕಿ ಒಳಗಡೆ ಹಾಕಿ ನೀನು ಸಾಯೋವರೆಗೂ ಅಲ್ಲೇ ಕೊಳಿತಾ ಇರಬೇಕು. ಮಾಡಿ ಚೆಕಿಂಗ್ ಮಾಡಿ. ಹ್ಞೂ ಚೆಕಿಂಗ್ ಮಾಡಿ ಆಮೇಲೆ ಅರೆಸ್ಟ್ ಮಾಡಿ. ನಾನು ಬೇಡ ಅನ್ನೋದಿಲ್ಲ, ನಾನು ಏನು ಮಾತಾಡೋದೇ ಇಲ್ಲ, ಬೇಡ ಅಂತ ಹೇಳೋ ಮಾತೇ ಇಲ್ಲ. ಹ್ಞೂ ನೀವು ಫಸ್ಟು ಹೇಳಿ. ಹ್ಞೂ ನೀವು ಫಸ್ಟ್ ಚೆಕಿಂಗ್ ಮಾಡಿ, ಚೆಕಿಂಗ್ ಮಾಡಿ ನಮ್ಮ ಮನೆಗೆ ಏನಾದರೂ ಸಿಕ್ಕಿಬಿಟ್ಟೈತೆ ಅಂದರೆ ಅವಾಗ ಮಾತಾಡ್ರಿ. ಹ್ಞೂ ಸುಮ್ಮ ಸುಮ್ಮನೆ ಮಾತಾಡಬೇಡ್ರಿ. ಸುಮ್ಮ ಸುಮ್ಮನೆ ಮಾತಾಡಿದ್ದೀರಾ ಅಂತ ಅಂದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ. ಸುಮ್ಮ ಸುಮ್ಮನೆ ಯಾರು ಮಾತಾಡಬಾರ್ದು. ಹ್ಞೂ ನೀವೇನು ನೋಡಿದ್ದೀರಾ ಮಾಡಿದ್ದೀರಾ, ಏನಾದರೂ ನಮ್ಮ ಮನೇಲಿ ಏನಾದರೂ ಸಿಕ್ಕಿದೆಯಾ, ಏನಾದರೂ ಪ್ರೂಫ್ ಏನಾದರೂ ಸಿಕ್ಕಿದ್ರೆ ಮಾತ್ರ ನೀವು ಮಾತಾಡ್ಬೇಕಷ್ಟೇ. ಹ್ಞೂ ಏನೂ ಸಿಗಲಿಲ್ಲ ಅಂದರೆ ಮಾತಾಡಬಾರ್ದು. ನೋಡಿ ಸರ್ ಇವರು ಹೇಗೆ ಮಾತಾಡ್ತಾರೆ. ಹ್ಞೂ ಇರಿ, ಇವಾಗ ನಮ್ಮ ಗ್ರೂಪ್ ಬರುತ್ತೆ, ಫೋನ್ ಹಾಕಿದ್ವಿ, ಗ್ರೂಪ್ ಬಂದಮೇಲೆ ಮಾತಾಡ್ತೀನಿ. ಹ್ಞೂ ಎಲ್ಲ ಚೆಕಿಂಗ್ ಮಾಡ್ತಾರೆ, ನೀವು ಹೊರಗಡೆ ನಿಂತ್ಕೋಬೇಕು.
ಹೊರಗೆ ಇರ್ತೀವಿ ನಾವಿಲ್ಲೋಡು, ಮನೆ ಒಳಗೆ ಬರಲ್ಲ. ಹ್ಞೂ ಎಲ್ಲ ಚೆಕಿಂಗ್ ಮಾಡಿರಿ. ಮನೆಗೆ ಏನು ಒಳಗಿದ್ರು ಎಲ್ಲ ಚೆಕಿಂಗ್ ಮಾಡಿರಿ. ಹ್ಞೂ ಮನೆಯಾಗ ಏನಿದ್ರು ನೀವೇನು ನೀವು ಇದನ್ನೇ ಮಾಡಬೇಡಿ, ಎಲ್ಲ ಚೆಕ್ ಮಾಡಿರಿ. ಹ್ಞೂ ಎಲ್ಲ ಈಗ ಏನು ನೀವು ಗೋಡೆ ಪಾಡೆ ಅಂತ ಹೇಳ್ತೀರಾ, ಎಲ್ಲ ಚೆಕ್ ಮಾಡಿರಿ. ಹ್ಞೂ ಎಲ್ಲ ಚೆಕ್ ಮಾಡಿರಿ. ಏನೋ ನಾನು ಸಿಕ್ಕಿಬಿಟ್ರೆ ನಾನು ಬೇಕಾದ್ರೆ ಕೇಳಿದ್ ಕೊಡ್ತೀನಿ. ಸಿಕ್ಬಿಟ್ರೆ ತಾಂಡೆ ಹೋಗ್ಬಿಡ್ರಿ. ಹ್ಞೂ ಕೊಡೋದೇನು ಸಿಕ್ಬಿಟ್ರೆ ಎಲ್ಲ ನೀವು ಗೌರ್ಮೆಂಟಿಗೆ ನೀವೇ ಎಲ್ಲ ತಿಂದ್ಬಿಡ್ರಿ. ಹ್ಞೂ ಕಾಯ್ತಿರ್ತೀರಿ ನೀವು, ಇಂಥದ್ದು ಏನಾನ ಸಿಗಲಿ ಅಂತೇಳಿ ಕಾಯ್ತಿರ್ತೀರ, ಎಲ್ಲ ನೀವೇ ತಿಂದ್ಬಿಡ್ರಿ. ಜಾಸ್ತಿ ಮಾತಾಡ್ಬೇಡವಲೇ, ಬಾಯಿ ಮುಚ್ಕೊಂಡು ಬಿದ್ದಿರೋ. ಹ್ಞೂ ಫಸ್ಟ್ ಅರೆಸ್ಟ್ ಮಾಡ್ಬೇಕಾಯ್ತು ಸರಿ ಇವಳನ್ನ. ಹ್ಞೂ ಅರೆಸ್ಟ್ ಮಾಡಿದರೆ ಸರಿ ಹೋಗೋದು. ಹ್ಞೂ ಇವಾಗ ಸಾಕ್ಷಿ ಆಧಾರಗಳಿಲ್ದಲೇ ನಾವು ಮಾಡೋಕ್ಕಾಗಲ್ಲ. ನಿಮಿಷ ಇರಿ. ಹ್ಞೂ ಮನೇನೆಲ್ಲ ಚೆಕಿಂಗ್ ಮಾಡೋಣ. ಚೆಕಿಂಗ್ ಮಾಡಿದ್ಮೇಲೆ ನಮ್ಗೆ ಏನಾದರೂ ಸಿಕ್ಕಿತೆ ಅಂದರೆ ಅವಾಗ ಮಾತಾಡೋಣ. ಅವಾಗ ಮಾತಾಡ್ಬೇಕು. ಸುಮ್ಮ ಸುಮ್ಮನೆ ಮಾತಾಡಿದ್ರೆ ನಾನು ಸಹಿಸ್ಕೊಂಬೋದಿಲ್ಲ. ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಯಾರು ಏನೋ ಇದು ಮಾಡಲ್ಲ. ಹ್ಞೂ ಸುಮ್ಮ ಸುಮ್ಮನೆ ಮಾತಾಡ್ಕೊಡ್ದು. ಯಾಕೆ ಮಾತಾಡ್ಬೇಕು ಸುಮ್ಮ ಸುಮ್ಮನೆ? ಸುಮ್ಮ ಸುಮ್ಮನೆ ಈ ರೀತಿ ಎಲ್ಲ ನಮ್ಮ ಮೇಲೆ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟು ಸುಮ್ಮ ಸುಮ್ಮನೆ ಹಿಂಗೆಲ್ಲ ಮಾತಾಡ್ಕೊಂಡು ನಮ್ಮ ಮೇಲೆ ಇಲ್ಲದೆಲ್ಲನ ಜೋರು ಮಾಡಿ ಕಂಪ್ಲೇಂಟ್ ಕೊಟ್ಟರೆ ನಾವು ಸಹಿಸ್ಕೊಳ್ಳೋದಿಲ್ಲ. ಹ್ಞೂ ಯಾಕೆ ಸಹಿಸ್ಕೋಬೇಕು ನಾವು? ಇರ್ರಿ. ಹ್ಞೂ ಸುಮ್ಮನೆ ಮಾತಾಡಬೇಡ್ರಿ, ಇರ್ರಿ. ಅದೇನು ನೋಡೋಣ. ಹ್ಞೂ ಎಲ್ಲ ಚೆಕಿಂಗ್ ಮಾಡಿಸಿದ ಮೇಲೆ ಗೊತ್ತಾಗುತ್ತೆ ನಿಮ್ಮ ಬಂಡವಾಳ. ಸುಮ್ಮನೆ ಮಾತಾಡ್ಬಿಟ್ಟಿದ್ದೀ ಅಂದ್ರೆ ಸರಿಯಾಗೋದಿಲ್ಲ, ಬಾಯಿ ಮುಚ್ಕೊಂಡಿರೆ. ಹ್ಞೂ ಸುಮ್ಮನೆ ಮಾತಾಡಬೇಡ ನೀನು. ಎಲ್ಲ ಚೆಕಿಂಗ್ ಮಾಡಿಸ್ತೀವಿ, ಚೆಕಿಂಗ್ ಮಾಡಿಸಿದ್ದಾದ್ಮೇಲೆ ಗೊತ್ತಾಗುತ್ತೆ. ಹ್ಞೂ ಫಸ್ಟ್ ಎಲ್ಲ ಚೆಕಿಂಗ್ ಮಾಡಿಸ್ಬೇಕು ಸರ್. ಚೆಕಿಂಗ್ ಮಾಡಿಸ್ದಲೇ ನಾವು ಈ ರೀತಿ ಮಾಡಬಾರ್ದು. ಚೆಕಿಂಗ್ ಮಾಡಿಸಿ ಇವ್ರ ಮನೇಲಿ ಏನಾದರೂ ಸಿಕ್ಕಿದೆ ಅಂತಂದರೆ ನಾವು ಆಮೇಲೆ ಅರೆಸ್ಟ್ ಮಾಡಬೇಕು ಇವ್ರೆ.
ಹೌದು ಮೇಡಮ್, ಹ್ಞೂ ಚೆಕ್ ಮಾಡಿಸ್ಬೇಕು, ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಏನಾದರೂ ಸಿಕ್ಕಿದೆ ಅಂತಂದರೆ ಆಮೇಲೆ ಅರೆಸ್ಟ್ ಮಾಡೋಣ. ಹ್ಞೂ ಈಗ ಬರುತ್ತೆ ಸ ಮೇಡಮ್, ಜೀಪ್ ಫೋನ್ ಮಾಡಿದ್ದೀನಿ, ಈಗ ಬರ್ತಾರೆ. ಈಗ ನಮ್ಮ ತಂಡ ಬರುತ್ತೆ, ಇವಾಗೆಲ್ಲ ಚೆಕಿಂಗ್ ಮಾಡುತ್ತೆ. ಮಾಡ್ರಿ, ಏನು ಭಯ ಇಲ್ಲ ನಮಗೇನು. ಹ್ಞೂ ನಮಗೇನಂತ ಭಯ ಏನಿಲ್ಲ. ಏನು ನಾವೇನು ತಪ್ಪು ಮಾಡಿದರೆ ತಾನೇ ಭಯ ಇರೋದು, ನಮ್ಮ ಮನೆಗೆ ಏನಾದರೂ ತಾನೇ ಇದ್ದರೆ ತಾನೇ ಭಯ ಇರೋದು ನಮಗೆ. ನಮ್ಮ ಮನೇಲಿ ಏನೂ ಇಲ್ಲ. ಹ್ಞೂ ಸುಮ್ಮ ಸುಮ್ಮನೆ ನಿಧಿ ಐತೆ ನಿಧಿ ಐತೆ ಅಂತಂದರೆ ಯಾವುದೋ ಹೇಳಿಕೆ ಮಾತು ಕೇಳಿ ಹೊಟ್ಟೆ ಕಿಚ್ಚಿನ ಜನ ಈ ರೀತಿ ಮಾಡಿರ್ತಾರೆ. ಹೊಟ್ಟೆ ಕಿಚ್ಚಿನ ಜನದ ಮಾತು ಕೇಳಿ ನೀವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀರಲ್ಲ.
ನೀವು ನಮ್ಮ ಮನೆಗೆಲ್ಲ ಚೆಕಿಂಗ್ ಮಾಡಿಬಿಟ್ಟು ಅರೆಸ್ಟ್ ಮಾಡಿ ನನ್ನ ಅಂತೇಳಿ ನಾನು ಒಪ್ಪಲಿಲ್ಲ ಅರೆಸ್ಟ್ ಮಾಡೋದಕ್ಕೆ. ಹ್ಞೂ ನಾನು ಹೋಗಲಿಲ್ಲ. ನಾನು ಈಗ ಮೇಲಧಿಕಾರಿಗಳನ್ನ ಅದಕ್ಕೆ ಯಾವಾಗ ನಾನು ಎಲ್ಲನ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದೆ, ನೋಡಿ ಏನು ಸಾಕ್ಷ್ಯ ಆಧಾರ ಇಲ್ದಲೆ ಹೆಂಗೆ ಮಾಡಿದ್ರು ಅಂತೇಳಿ. ಅದಕ್ಕೆಲ್ಲ ಮೊನ್ನೆ ಚೆನ್ನಾಗಿ ಬೈದ್ಬಿಟ್ಟವ್ರೆ. ಅದಕ್ಕೆ ಇವಾಗೆಲ್ಲ ಮನೆ ಚೆಕಿಂಗ್ ಮಾಡಿ ಏನಾದರೂ ಸಿಕ್ಕಿದ್ರೆ ಮಾತ್ರ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರೋ ಹೇಳಿದ್ರು ಅಂತ ಹೇಳಿ ಸುಮ್ಮನೆ ಈ ರೀತಿ ಮಾಡಿದ್ರೆ, ಹಾಂ ಎಲ್ಲ ಬೇಕಾದರೆ ಆಸ್ತಿ ಎಲ್ಲ ಚೆಕ್ ಮಾಡಿ, ನಾವೆಲ್ಲ ಮಾಡ್ಕೊಂಡಿರೋದು, ನಾವು ಸ್ವಂತ ದುಡಿಮೆಯಿಂದ ಮಾಡ್ಕೊಂಡಿರೋದು. ಅದಕ್ಕೆಲ್ಲ ಚೆಕಿಂಗ್ ಮಾಡಿ ಮಾಡಿ ಅಂತೇಳಿ ಹೇಳ್ತಾ ಇದ್ದೀನಿ. ಹ್ಞೂ ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.